ನೋಡ್ರಿ, ಕೋಟೆ ಮೂರನೇ ಪ್ರವೇಶ ದ್ವಾರ ಎಂಟ್ರಿ ಆಗಿ ಬಂದ ತಕ್ಷಣ ನಿಮ್ಗೆ ಈ ವ್ಯೂ ಕಾಣ್ತೈತಿ. ಇಲ್ಲೇ ಮೇಲ್ಗಡೆ ಒಂದು ಕೋಟೆ ಗೋಡೆ ಐತಿ ಇಲ್ಲಿ. ಅಂದ್ರೆ ಇನ್ನೊಂದು ಪ್ರವೇಶ ದ್ವಾರ ಐತೆ ಅಂತ ಅರ್ಥ ಅಲ್ಲಿ. ಅಂದ್ರೆ ಪ್ರವೇಶ ದ್ವಾರಕ್ಕೆ ಹೊಂದ್ಕೊಂಡಾಗ ಏನಪ್ಪ ಅಂದ್ರೆ ಇಲ್ಲಿ ಕೋಟೆ ಗೋಡೆನ ಕಟ್ಟಿರ್ತಾರೆ. ಅದು ಮೂರನೇ ಪ್ರವೇಶ ದ್ವಾರ ಆತ. ಇನ್ನೊಂದು ನಾಲ್ಕನೇ ಪ್ರವೇಶ ದ್ವಾರ ಐತಿ. ಆ ನಾಲ್ಕನೇ ಪ್ರವೇಶ ದ್ವಾರ ಪ್ರವೇಶ ಮಾಡಿ ನಾವು ಹೋದ್ರೆ ಮೇಲ್ಗಡೆ ಕೋಟೆ ಮೇಲ್ಗಡೆ ಹೋಗ್ತೀವಿ ರೀ. ಇಲ್ಲಿ ಮೇಲ್ಗಡೆ ಏನು ಕಾಣುತ್ತಲ್ರಿ, ಇಲ್ಲಿ ಜಾಗ ಕಾಣುತ್ತೆ ನೋಡ್ರಿ. ಇಲ್ಲಿ ಹತ್ತಿ ತೋರಿಸ್ತೀನಿ ಅಂತ ನಿಮ್ಗೆ. ಆ ಜಾಗದ ಮೇಲೆ ಏನಪ್ಪ ಅಂತಂದ್ರೆ ಕೋಟೆಗೆ ಏನಾದರೂ ವೈರಿ ಸೈನಿಕರು ದಾಳಿ ಮಾಡಿದ್ರೆ ಕೋಟೆನ ರಕ್ಷಣೆ ಮಾಡ್ಕೋಬೇಕಲ್ಲ, ಕೋಟೆನ ರಕ್ಷಣೆ ಮಾಡ್ಬೇಕು ಮತ್ತು ತಮ್ಮನ್ನು ತಾವು ರಕ್ಷಣೆ ಮಾಡ್ಕೋಬೇಕು. ಅವ್ರ ಮೇಲೆ ದಾಳಿ ಮಾಡ್ಬೇಕಾಗಿತ್ತಲ್ಲ. ಹಾಗಾಗಿ ಏನು ಮಾಡ್ತಿದ್ದಪ್ಪ ಅಂತಂದ್ರೆ ಅವ್ರ ಮೇಲೆ ದಾಳಿ ಮಾಡ್ಬೇಕು ಸುಲಭವಾಗಿ ಅಂಥೇಳಿ ಇದನ್ನು ಕಟ್ಟಿ ಕಟ್ಕೊಂಡಾರ ಇಲ್ಲೇ ನೋಡ್ರಿ. ಎಷ್ಟು ಅಗಲ ಐತಿದೆ ಇಲ್ಲಿ. ಸೈನಿಕರು ಆರಾಮಾಗಿ ಓಡಾಡ್ಬೋದಿತ್ತು, ಆರಾಮಾಗಿ ಓಡಾಡಿಕೊಂಡು. ಕೋವಿ ಕಿಂಡಿ ಅದಾವಲ್ಲ, ಈ ಕೋವಿ ಕಿಂಡಿ ಮೂಲಕ ಬಂದೂಕನ್ನಿಟ್ಟು ದಾಳಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ಇದು ಏನಪ್ಪ ಅಂತಂದ್ರೆ ಇದು ಶೌಚಾಲಯ ರೀ. ಇಲ್ಲೇ ಶೌಚಾಲಯದ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಯಾವ ಥರ ಮಾಡ್ಕೊಂಡಿದ್ದಾರೆ ಅನ್ನೋದು ತೋರಿಸ್ತೇನೆ ನಿಮ್ಗೆ. ಇಲ್ಲಿ ಚರಿಗೆ ತೊಗೊಂಡು ಹೋಗಕ್ಕೆ ಈ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇಲ್ಲೆಲ್ಲ ಗಾಯ ಆಡಕ್ಕೆ ನೋಡ್ರಿ, ಅದ ಈ ರೀತಿ ಕಿಂಡಿ ಬಿಟ್ಕೊಂಡಿದ್ರು ಒಂದು. ಮತ್ತು ಇಲ್ಲಿ ಏನು ಮಾಡ್ತಿದ್ರಪ್ಪ ಅಂದ್ರೆ ಇಲ್ಲಿ ಚರಿಗೆ ಇಡ್ತಿದ್ರು. ಇಲ್ಲೇ ಇಲ್ಲಿ ಕಾಣುತ್ತಲ್ಲ, ಇಲ್ಲಿ ಆ ಕಡೆ ಈ ಕಡೆ ಕಾಲು ಇಟ್ಕೊಂಡು ಏನಪ್ಪ ಅಂತಂದ್ರೆ ಚರಿಗೆ ತೊಗೊಂಡು ಕುಂದಿರ್ತಿದ್ರು. ಇಲ್ಲೇ ಪೂರ್ತಿ ಕೋಟೆ ಕೆಳಗಡೆ ಹೋಗ್ತಿತ್ತು ಮಲ. ಇದು ಶೌಚಾಲಯ, ಇದು ಟಾಯ್ಲೆಟ್ ರೂಮ್ ಇದು ಕೋಟೆ ಒಳಗೆ. ಇಂಥ ಭಾಳ ಅದಾವಂತ್ರಿ ಇಲ್ಲಿ. ಇದು ಒಂದ ಅಲ್ಲ, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೇ ಇಲ್ಲೇ ಶೌಚಾಲಯ ಮಾಡ್ಕೊಂಡಿದ್ದಾರೆ. ಆಗಿನ ಕಾಲದಾಗ ಕೋಟೆಗ ಕೋಟೆದೊಳಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಮತ್ತು ಇಲ್ಲಿ ಇರ್ಲಿಕ್ಕೆ ಮನಿ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ರೆ. ಅದ್ರ ಮನಿ ನಮ್ಗೆ ನೋಡಕ್ ಸಿಗಂಗಿಲ್ಲ. ಈ ಟಾಯ್ಲೆಟ್ ಮಾತ್ರ ಇಲ್ಲಿ ನೋಡಕ್ ಸಿಗ್ತೈತಿ ನೋಡ್ರಿ, ಎಷ್ಟು ಚಂದ ಮಾಡ್ಕೊಂಡಿದ್ದಾರೆ ಟಾಯ್ಲೆಟ್ ರೂಮ್. ಈ ಕೋಟೆ ಗೋಡೆಗೆ ಹೊಂದ್ಕೊಂಡ ಈ ಟಾಯ್ಲೆಟ್ ರೂಮ್ ಮಾಡ್ಕೊಂಡಿದ್ದಾರೆ ಇವ್ರು. ಇನ್ನೂ ಅದಾವ್ರಿ, ತೋರಿಸ್ತೀನಿ ನಿಮ್ಗೆ. ಇನ್ನೂ ಜಗ್ಗು ಟಾಯ್ಲೆಟ್ ರೂಮ್ ಅದಾವ ಇಲ್ಲಿ, ಶೌಚಾಲಯದ ರೂಮ್ ಅದಾವ. ಇಲ್ಲಿ ಹತ್ಕೊಂಡು ಹೋಗಕ್ಕೆ ಇಲ್ಲೊಂದು ಸಣ್ಣ ಪ್ರವೇಶ ದ್ವಾರ ಐತಿ. ಸಣ್ಣ ಪ್ರವೇಶ ದ್ವಾರ, ಮೇನ್ ಪ್ರವೇಶ ದ್ವಾರ ಆ ಕಡೆಯಿಂದ ಐತ್ರಿ. ಎರಡೂ ತೋರಿಸ್ತೀನಿ ಅಂತ, ಮೇನ್ ಪ್ರವೇಶ ದ್ವಾರನೂ ತೋರಿಸ್ತೀನಿ ಅಂತ. ಅದು ನಾಲ್ಕನೇದು ರೀ, ಲಾಸ್ಟ್ ಪ್ರವೇಶ ದ್ವಾರ, ಈ ಸಣ್ಣ ಪ್ರವೇಶ ದ್ವಾರ ಎರಡೂ ತೋರಿಸ್ತೀನಿ ಅಂತ. ಇದು ನಾಲ್ಕನೇ ಪ್ರವೇಶ ದ್ವಾರ, ಇದು ನಾಲ್ಕನೇದು. ಇದು ಇದು ಭಾಳ ದೊಡ್ಡದೈತ್ರಿ ಇಲ್ಲಿ ಪ್ರವೇಶ ದ್ವಾರ. ಬಹುಶಃ ಸೈನಿಕರಿಗೆ ಗಿನಿಕರ ಇರಕ್ಕೆ ವ್ಯವಸ್ಥೆ ಆ ಕಡೆ ಒಂದೈತಿ, ಈ ಕಡೆ ಒಂದೈತಿ, ಅಂದರೆ ಇಲ್ಲೊಂದೈತಿ. ಅಂದ್ರೆ ಆ ಕಡೆ ಒಂದು ಈ ಕಡೆ ಒಬ್ಬರು ಸೈನಿಕರು ಇರ್ತಿದ್ರಿಲ್ಲೇ. ಇದು ಒಂದು ಸಣ್ಣ ಪ್ರವೇಶ ದ್ವಾರ ಇದೆ. ಅಲ್ಲಿ ತೋರಿಸಿದ್ನಲ್ಲ ನಿಮ್ಗೆ, ಅಲ್ಲಿ ಐತೆ ನೋಡ್ರಿ, ಅದ ಟಾಯ್ಲೆಟ್. ಆ ಕಡೆ ಆಶೆ ಬಂದೆ, ಅದ ಅದ ನಾಲ್ಕನೇ ಪ್ರವೇಶ ದ್ವಾರ.
ನಾಲ್ಕನೇದ್ದು ಮತ್ತು ಐದನೇದ್ದು ಐತೆ ನೋಡ್ರಿ ಇಲ್ಲಿ. ಒಟ್ಟು ಐದು ಪ್ರವೇಶ ದ್ವಾರ ಅದಾವ ಇದಕ್ಕೆ. ಇಲ್ಲಿ ಬರ್ರಿ, ಇಲ್ಲೊಂದು ಟಾಯ್ಲೆಟ್ ತೋರಿಸ್ತೀನಿ ಅಂತ ನಿಮ್ಗೆ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ ಟಾಯ್ಲೆಟ್ ರೂಮು ಮಾಡ್ಕೊಂಡಿದ್ದಾರೆ ನೋಡ್ರಿ. ಇಲ್ಲೊಂದು ಐತದ ಕಾಣುತ್ತೆ. ಇದು ಸ್ವಲ್ಪ ಅದಕ್ಕಿಂತ ದೊಡ್ಡದೈತೆ ಅನ್ಸುತ್ತೆ ನನಗೆ. ಅದ ಇಲ್ಲಿ ಇಡಕ್ಕೆ ಮಾಡ್ರಿ ಅಂತ ಇಲ್ಲಿ ಗಾಳಿ ಆಡಕ್ಕೆ, ಗಾಳಿ ಬೆಳಕಾಡಕ್ಕೆ ಕಿಂಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಚರಿಗೆ ಇಡಕ್ಕೆ ಇಲ್ಲೇ ಕೆಳಗಡೆ ಇಡ್ಬೋದು ಆರಾಮ್ ಚರಿಗೆ ಅದ. ಇದು ಟಾಯ್ಲೆಟ್ ಹಿಂಗೆ ಕುಂದ್ರಕ್ಕೆ. ಅದಕ್ಕೆ ಸ್ವಲ್ಪ ಸ್ಪೇಸಿಯಸ್ ಐತ್ರಿ, ಸ್ವಲ್ಪ ಜಾಗ ದೊಡ್ಡದೈತಿ ಇದು. ಗಾಳಿ ಬೆಳಕು ಪದ್ಧತಿ ಸೀಲ್ ಐತಿ ಇಲ್ಲೇ, ಅಂದ್ರೆ ಭಾಳ ದೊಡ್ಡದೈತಿ, ಹತ್ತಿಲ್ಲ. ನೋಡಿದ್ರಲ್ಲ ಇಂಥವು ಜಗ್ಗು ಟಾಯ್ಲೆಟ್ ರೂಮ್ ಏನಪ್ಪ ಅಂತಂದ್ರೆ ಈ ಕೋಟೆ ಒಳಗೆ ಅದಾವ್ರಿ. ಇನ್ನೊಂದು ಪ್ರವೇಶ ದ್ವಾರ ದಾಟಿದ್ರೆ ನಾನು ಕೋಟೆ ಮೇಲ್ಗಡೆ ಹೋಗ್ತೀನಿ, ಫುಲ್ ಮೇಲ್ಗಡೆ ಹೋಗ್ತೀನಿ. ನೋಡಿ ಇದೆಲ್ಲ ಕೋಟೆ ಮೇಲ್ಗಡೆ ಹೆಂಗೆ ಕಾಣುತ್ತೆ ಅಂತೇಳಿ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಎಲ್ಲ ಕಾಣ್ತೈತೆ. ವೈರುಗಳು ಎಲ್ಲಿದಾರ, ಎಲ್ಲಿಂದ ದಾಳಿ ಮಾಡ್ತಾ ಇದಾರ ಅನ್ನೋದು ಈ ಕಾವಲು ಗೋಪುರ ಮೇಲಿಂದ ನಿಂತ್ಕೊಂಡು ನೋಡಿದ್ರೆ ಎಲ್ಲ ಕಾಣ್ತೈತೆ ನೋಡ್ರಿ. ಅದ ಇದು ಒಂದು ಕಾವಲು ಗೋಪುರ. ನಾವು ಕೋಟೆ ಫುಲ್ ಮೇಲ್ಗಡೆ ಇದೀನಿ ಈಗ. ಬಂಡಾ ಬಹದ್ದೂರ್ ಶಾ ಅಂತೇಳಿ ಬಹುಶಃ ಅವನು ಬಾಜಿರಾವನ ಕೆಳಗಡೆ ಸಹಾಯಕ ಇರ್ತಾನೆ ಕಾಣುತ್ತೆ, ಬಂಡಾ ಬಹದ್ದೂರ್ ಶಾ ಅಂತೇಳಿ. ಅವನು ಈ ಕೋಟೆ ನಿರ್ಮಾಣ ಮಾಡಿದಾನೆ ಅಂತ ಹೇಳ್ತಾರೆ. ಹಾಗಾಗಿ ಈ ಕೋಟೆಗೆ ಬಹದ್ದೂರ್ ಬಂಡಿ ಅಂತೇಳಿ ಹೆಸರು ಬಂತಂತಲೂ ಹೇಳ್ತಾರೆ. ನೋಡಿದ್ರಲ್ಲ, ಹಿಂಗೆ ಸಾಕಷ್ಟು ದಂತಕಥೆಗಳದಾವ ಈ ಕೋಟೆ ಬಗ್ಗೆ. ಮತ್ತು ಇನ್ನೊಂದು ನಮಗೆ ನಿಮ್ಗೆ ಇಲ್ಲಿ ಹೊಂಡ ತೋರಿಸ್ಬಿಡ್ತೀನಿ ಅಂತ, ಕೆಲವೊಂದಿಷ್ಟು ಹೊಂಡ ಅದಾವು. ಮತ್ತು ಒಂದು ಶಿವಲಿಂಗನ ದೇವಸ್ಥಾನ ಐತಿ, ಒಂದು ಮದ್ದಿನ ಕೋಣೆ ಐತಿ. ಇಷ್ಟು ತೋರಿಸೇನಪ್ಪ ಅಂತಂದ್ರೆ ನಾನು ನಿಮಗೆ ಈ ಕೋಟೆ ಈ ಸಂಚಿಕೆನ ಮುಗಿಸ್ಬಿಡ್ತೀನಿ ಅಂತ. ಇಲ್ಲೇನು ಕಾಣುತ್ತಲ್ಲ ನಿಮ್ಗೆ, ಹೇಳಿದ್ನಲ್ಲ ಅವಾಗ, ಇದು ಮದ್ದು ಗುಂಡುಗಳನ್ನು ಸಂಗ್ರಹ ಮಾಡ್ತಿದ್ದಂಥ ಕೋಣೆ ಇದೆ. ಲಿಂಗ ರೂಪದೊಳಗೆ ಇಲ್ಲೇ ಶಿವ ಅದನ್ರಿ. ಇಲ್ಲೇ ಶಿವಲಿಂಗಕ್ಕೆ ಒಂದು ದೇವಸ್ಥಾನ ಮಾಡಿದಾರೆ. ಕೊಪ್ಪಳ ಬಹದ್ದೂರ್ ಬಂಡೆ ಕೋಟೆ ಹೆಂಗಿತ್ತಂತೇಳಿ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ನಾ ಮುಂದೆ ಇನ್ನೊಂದು ಚಲೋ ವಿಡಿಯೋದಾಗ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.